ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಆದಷ್ಟು ಶೇರ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಅತ್ಯಗತ್ಯ. ನನ್ನನ್ನು ಬೆಂಬಲಿಸಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಮಾಲೆಗಾಂವ್ ಸ್ಫೋಟ ಪ್ರಕರಣ 17 ವರ್ಷಗಳ ನಂತರ ಆದೇಶ ಪ್ರಕಟ ಆಯಿತು. ಈ ಆದೇಶದಂತೆ ಎಲ್ಲ 7 ಜನ ಆರೋಪಿಗಳು ಖುಲಾಸೆಯಾಗಿದ್ದಾರೆ. ಅದರಲ್ಲಿ ಮೇಜರ್ ನಿವೃತ್ತ ಸಮೀರ್ ಕುಲಕರ್ಣಿ, ರಮೇಶ್ ಉಪಾಧ್ಯಾಯ, ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಪುರೋಹಿತ್, ಪ್ರಜ್ಞಾ ಸಿಂಗ್ ಠಾಕೂರ್, ಅಜಯ್ ರಾಹಿರ್ಕರ್, ಸುಧಾಕರ್ ಚತುರ್ವೇದಿ. ಈ 7 ಜನ ಆರೋಪಿಗಳಿದ್ರು. ಈ 7 ಜನರ ಹಿನ್ನೆಲೆ ಏನು ಯೋಚನೆ ಮಾಡಿ. ಈ ಬಹಳಷ್ಟು ಜನ ಯಾವ ಜಾತಿ ಸಮುದಾಯಕ್ಕೆ ಸೇರಿದವರು ಅನ್ನೋದನ್ನು ತಾವು ನೋಡಬಹುದು. ಈ 7 ಜನ ಆರೋಪಿಗಳು ಖುಲಾಸೆಯಾಗಿದ್ದಾರೆ. ಗುರುವಾರ ಈ ಸಂಬಂಧದಲ್ಲಿ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಸೊ ಆರೋಪಿಗಳ ವಿರುದ್ಧ ನಂಬಲರ್ಹ ಹಾಗೂ ಬಲವಾದ ಸಾಕ್ಷ್ಯಗಳು ಇಲ್ಲ ಅನ್ನೋದು ನ್ಯಾಯಾಲಯದ ವಾದ. ಅಂದ್ರೆ ಪ್ರಾಸಿಕ್ಯೂಷನ್ ಏನಿದೆ ಅದು ನ್ಯಾಯಾಲಯವನ್ನ ಕನ್ವಿನ್ಸ್ ಮಾಡುವುದರಲ್ಲಿ ವಿಫಲ ಆಗಿದೆ. ಇವರೇ ಆರೋಪಿಗಳು ಅಂತ ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ. ಇವರನ್ನ ಶಿಕ್ಷಿಸುವಷ್ಟು, ಸಾಬೀತುಪಡಿಸುವಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಕೋರ್ಟ್ ಹೇಳಿರುವ ಇನ್ನೂ ಕೆಲವು ಅಂಶಗಳಿದೆ, ಅದನ್ನ ನಾವು ಗಮನಿಸಬಹುದು. ಏನ್ ಹೇಳುತ್ತೆ ಕೋರ್ಟ್? ಬಾಂಬ್ ಸ್ಫೋಟಕ್ಕೆ ಕಾರಣವಾಗಿದ್ದ ದ್ವಿಚಕ್ರ ವಾಹನ ಪ್ರಜ್ಞಾ ಅವರಿಗೆ ಸೇರಿದ್ದು ಅಥವಾ ಅವರ ಹೆಸರಿನಲ್ಲಿ ನೋಂದಣಿಯಾಗಿದ್ದು ಎಂಬುದನ್ನು ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲ ಆಗಿದೆ. ಹಾಗಿದ್ರೆ ಈ ವೆಹಿಕಲ್ ಸೇರಿದ್ದು ಯಾರಿಗೆ? ಪ್ರಜ್ಞಾ ಅವರಿಗೆ ಸೇರಿಲ್ಲ ಅಂತಂದ್ರೆ ಬಾಂಬ್ ಸ್ಫೋಟದ ಸಂದರ್ಭದಲ್ಲಿ ಬಹಳ ಮಹತ್ವದ್ದಾದ್ದು ಈ ವೆಹಿಕಲ್ ಆಗಿತ್ತು. ಪ್ರಜ್ಞಾ ಅವರಿಗೆ ಸೇರಿಲ್ಲ ಅಂದ್ರೆ ಇನ್ಯಾರಿಗೆ ಸೇರಿತ್ತದು? ಆ ಅಂಶಗಳು ಯಾಕೆ ಪ್ರಾಸಿಕ್ಯೂಷನ್ ಬಹಿರಂಗಪಡಿಸಿಲ್ಲ, ಹೇಳ್ತಾ ಇಲ್ಲ, ಗೊತ್ತೇ ಆಗಿಲ್ವಾ? ಕೇವಲ you see that ಇದು ಪ್ರಜ್ಞಾ ಠಾಕೂರ್ ಅವರಿಗೆ ಸೇರಿಲ್ಲ, ಅದರ ಸಾಕ್ಷ್ಯಾಧಾರವನ್ನು ಒದಗಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲ ಆಗಿದೆ. ಆದ್ರಿಂದ ಪ್ರಾಸಿಕ್ಯೂಷನ್ ಬಗ್ಗೆ ಹಲವು ರೀತಿಯ ಅನುಮಾನಗಳು ಬರ್ತವೆ. ಸೊ ಬಾಂಬ್ ಸ್ಫೋಟವಾಗಿತ್ತು ಎಂಬುದನ್ನು ಪ್ರಾಸಿಕ್ಯೂಷನ್ ಸಾಬೀತುಪಡಿಸಿದೆ. ಬಾಂಬ್ ಅನ್ನು ದ್ವಿಚಕ್ರ ವಾಹನದಲ್ಲಿ ಇಡಲಾಗಿತ್ತು ಎಂಬುದನ್ನು ಸಾಬೀತುಪಡಿಸಿಲ್ಲ. ಬಾಂಬ್ ಸ್ಫೋಟವಾಗಿತ್ತು ಅನ್ನುವುದನ್ನ ಪ್ರಾಸಿಕ್ಯೂಷನ್ ಸಾಬೀತುಪಡಿಸಿದೆಯಂತೆ.
ಸ್ಫೋಟ ಆಗಿದ್ದು ಎಲ್ಲರೂ ಗೊತ್ತಿದೆ, ಅದರಲ್ಲಿ ಸಾಬೀತುಪಡಿಸ್ಬೇಕಾದ್ದು. ಆದ್ರೆ ಸೊ ಈ ಏನು ಇದು ವಾಹನದಲ್ಲಿ, ದ್ವಿಚಕ್ರ ವಾಹನದಲ್ಲಿ ಇಡಲಾಗಿತ್ತು ಅನ್ನೋದು ಸಾಬೀತುಪಡಿಸಿಲ್ಲ. ದ್ವಿಚಕ್ರ ವಾಹನದಲ್ಲಿ ಇಡದೆ ಆಗಿದ್ರೆ ಆ ಬಾಂಬನ್ನು ಎಲ್ಲಿ ಇಡಲಾಗಿತ್ತು? ಇದು ಈ ಸಂಬಂಧ ಯಾಕೆ ಪ್ರಾಸಿಕ್ಯೂಷನ್ ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ಯಾರು ಎಲ್ಲಿ ಇಡಲಾಗಿತ್ತು, ಎಲ್ಲಿ ಬಾಪ್ ನಹಿ ಪುಕಾರ್ ನಹಿ ಅಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಕೋರ್ಟ್ ಇನ್ನೊಂದೇನು ಹೇಳುತ್ತೆ, ತನಿಖೆಯು ಸಾಕಷ್ಟು ಲೋಪದೋಷಗಳಿಂದ ಕೂಡಿದೆ, ಸಾಕ್ಷ್ಯಗಳೇ ಇರದ ಕಾರಣ ಆರೋಪಿಗಳು ಸಂದೇಹದ ಲಾಭ ಪಡೆಯಲು ಅರ್ಹರು. ಈ 3, 6 ಜನ, 7 ಜನ ಏನಿದ್ದಾರೆ, ಈ 7 ಜನ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ಆರೋಪ ಏನಿದೆ, ಆ ಆರೋಪ ಸಾಬೀತುಪಡಿಸೋಕೆ ಸಾಕ್ಷ್ಯಾಧಾರಗಳಿಲ್ಲ. ಅದ್ರ ಜೊತೆಗೆ ತನಿಖೆ ಲೋಪದೋಷದಿಂದ ಕೂಡಿದೆ ಅಂತ ನ್ಯಾಯಾಲಯ ಹೇಳುತ್ತೆ. ಅದರ ತನಿಖೆಯನ್ನೇ ಸರಿಯಾಗಿ ಮಾಡಿಲ್ಲ. ಆಯ್ತು, ಈ ಅಪರಾಧಿಗಳನ್ನು ಖುಲಾಸೆ ಮಾಡಿದ ನ್ಯಾಯಾಲಯ ತನಿಖೆಯನ್ನ ಸರಿಯಾಗಿ ಮಾಡಿಲ್ಲ ಅಂದ್ರೆ ಮಾಡದಿರುವ ಪ್ರಾಸಿಕ್ಯೂಷನ್ ಮೇಲೆ ಯಾವ ಕ್ರಮವನ್ನು ಕೈಗೊಳ್ಬೇಕು? ಈ ಪ್ರಶ್ನೆಯನ್ನ ಯಾಕೆ ನ್ಯಾಯಾಲಯ ಪರಿಗಣನೆಗೆ ತೆಗೆದುಕೊಂಡಿಲ್ಲ? ಆಯ್ತಾ? ಇನ್ನೊಂದೇನು ಹೇಳುತ್ತೆ, UAPA ಕಾಯ್ದೆಯ ಅವಕಾಶಗಳು ಈ ಪ್ರಕರಣಕ್ಕೆ ಅನ್ವಯಿಸುವುದಿಲ್ಲ ಅಂತ. ಇದು ನನಗೆ ಆಶ್ಚರ್ಯಕರವಾದ್ದು. UAPA ಕಾಯ್ದೆ ಏನಿದೆ ಅದು ಈ ಪ್ರಕರಣಕ್ಕೆ ಅನ್ವಯಿಸುವುದಿಲ್ಲ ಅಂತ ನ್ಯಾಯಾಲಯ ಹೇಳುತ್ತೆ. ಇದು ನನಗೆ ಅಚ್ಚರಿಯನ್ನ ಮೂಡಿಸಿದೆ. ಸೊ ಅದರ ಜೊತೆಗೆ ನ್ಯಾಯಾಲಯ ಇನ್ನೊಂದು ಏನು ಹೇಳುತ್ತೆ ಅನ್ನೋದನ್ನು ಇದನ್ನ ಸೊ ವಿಶೇಷ ನ್ಯಾಯಾಧೀಶರು ಅವರು ಹೇಳಿದ ಕೆಲವು ಅಂಶಗಳಿವೆ, ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋ ಬರ್ತೇನೆ. ಭಯೋತ್ಪಾದನೆಗೆ ಧರ್ಮ ಇಲ್ಲ, ಫೈನ್, ಕರೆಕ್ಟ್. ಅಲ್ಲದೆ ಕೇವಲ ಗ್ರಹಿಕೆಯ ಆಧಾರದ ಮೇಲೆ ಅಪರಾಧಿಗಳೆಂದು ಘೋಷಿಸಲು ಸಾಧ್ಯವಿಲ್ಲ. ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನುವುದನ್ನ ಈಗ ಪ್ರೂವ್ ಮಾಡ್ಬೇಕಲ್ವಾ? ಈ ಘಟನೆಯಲ್ಲಿ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನುವುದು ಸಾಬೀತಾಗಿದೆಯೋ ಇಲ್ವೋ? ಅದ್ರ ಜೊತೆ ಅವ್ರು ಇನ್ನೇನ್ ಹೇಳ್ತಾರೆ, ಸಂದೇಹಗಳು ಯಾವತ್ತಿಗೂ ನೈಜ ಸಾಕ್ಷ್ಯವೆಂದು ಪರಿಗಣಿಸಲಾಗದು. ಓಕೆ, ಅಂದ್ರೆ ಈ ತನಿಖೆಯಲ್ಲಿ ಕೇವಲ ಸಂದೇಹಗಳನ್ನ ಮಾತ್ರ ವ್ಯಕ್ತಪಡಿಸಿದ್ದಾರೆ ಅಂತಾದ್ರೆ ಇದು ಕೂಡ ಪ್ರಾಸಿಕ್ಯೂಷನ್ ವೈಫಲ್ಯ ಅಲ್ವಾ? ಸಂದೇಹ ಏನಿದೆ ಅದಕ್ಕೆ ಸಾಕ್ಷಿಗಳನ್ನು, ಇದು ಸಂದೇಹ ಅನ್ನೋದು ಮಾತ್ರ ನ್ಯಾಯಾಲಯ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ. ಬಾಂಬ್ ಸ್ಫೋಟದಿಂದ ಪ್ರಾಣ ಕಳೆದುಕೊಂಡಿರುವ 6 ಜನರ ಕುಟುಂಬಗಳಿಗೆ ತಲಾ 6 ಲಕ್ಷ ಕಳೆದುಕೊಂಡ 6 ಜನರಿಗೆ ಕುಟುಂಬಗಳಿಗೆ ತಲಾ 2 ಲಕ್ಷ ಹಾಗೂ ಗಾಯಗೊಂಡಿದ್ದ 111 ಮಂದಿಗೆ ತಲಾ 50,000 ಪರಿಹಾರ ನೀಡುವಂತೆ ರಾಜ್ಯ ಸರ್ಕಾರ ನ್ಯಾಯಾಲಯ ನಿರ್ದೇಶಿಸಿದೆ. ಯಾಕೆ ಸುಮ್ಮನೆ ಕೊಡ್ಬೇಕಿತ್ತು ಪರಿಹಾರನ?
ಇಡೀ ಪ್ರಕರಣ ಏನಿದೆ, ಪ್ರಾಸಿಕ್ಯೂಷನ್ ಸಂಪೂರ್ಣವಾದ ವಿಫಲ ಆಗಿದೆ. ಪ್ರಾಸಿಕ್ಯೂಷನ್ಗೆ ಯಾಕೆ ದಂಡ ವಿಧಿಸಲ್ಲ? ಪ್ರಾಸಿಕ್ಯೂಷನ್ ವೈಫಲ್ಯ ಕಾಣ್ತಾ ಇದೆ ಇದರಲ್ಲಿ, ಸಂಪೂರ್ಣವಾಗಿ ವೈಫಲ್ಯ. ಯಾವುದನ್ನು ಪ್ರಾಸಿಕ್ಯೂಷನ್ ಸಾಬೀತುಪಡಿಸಕ್ಕೆ ಆಗಿಲ್ಲ ಅಂತ ನ್ಯಾಯಾಲಯ ಹೇಳುತ್ತೆ. ಸೊ ಪ್ರಾಸಿಕ್ಯೂಷನ್ ಸಾಬೀತುಪಡಿಸಿಲ್ಲ, ಇವರು ತಪ್ಪುದಾರರೇ ಅಲ್ಲ ಅಂತಾದ್ರೆ ಹಸು ನೇಗಿದವರು ಹಸು ನೇಗಿದವರು ಅಲ್ಲ ಅಂತ ಅಂದ್ಕೋಬೋದಕ್ಕ? ಇವರಂತೂ ತಪ್ಪುಗಲ್ಲ, ಸಾಬೀತುಪಡಿಸಿಲ್ಲ, ಬರೇ ಸಂದೇಹ ಅಂತ ನ್ಯಾಯಾಲಯ ಪರಿಗಣಿಸಿದೆ. Because prosecution failed, okay fine. ಹಾಗಿದ್ರೆ ಹಸು ನೀಗಿದವರು ಹಸು ನೀಗಿದ್ದಾರೆ ಅಂತಾದ್ರೂ ಸಾಬೀತುಪಡಿಸಕ್ಕಾಗುತ್ತಾ ಅಥವಾ ಅದು ಸಂದೇಹವು? ಗಾಯಗೊಂಡವರು ಗಾಯಗೊಂಡಿದ್ದಾರೆ ಅಂತ ನಂಬಬೇಕಾ ಅಥವಾ ಅದು ಸಂದೇಹವು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಾದದ್ದು ಯಾರು? ಯಾವುದು ಸಂದೇಹ, ಯಾವುದು ಸಾಕ್ಷ್ಯ, ಯಾವುದು ಸಾಬೀತಾದದ್ದು? ಈ ಗೊಂದಲಗಳಿವೆಯಲ್ಲ, ಈಗ ಈ ತೀರ್ಪಿನಿಂದ ಈ ಗೊಂದಲಗಳು ಸೃಷ್ಟಿಯಾಗಿದೆ. ಸೊ ಇದರ ಮೇಲೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬರ್ತವೆ. ಈಗ ಯಾಕಂದ್ರೆ 17 ವರ್ಷಗಳ ನಂತರ ಈ ಆದೇಶ ಹೊರಟಿದೆ. ಆದ್ರೆ ಈ ಆದೇಶ ಹೊರಟದಲ್ಲಿ ಈ ಆರೋಪಿಗಳ ಅನ್ನ ನೀವು ನೋಡ್ತಾ ಹೋಗಿ, ಅವರು ನನಗೆ ಜಾತಿ ಹೇಳಕ್ಕಿಲ್ತು, ಇದರ ಬಹುತೇಕ ಜನ ಬ್ರಾಹ್ಮಣರಿದ್ದಾರೆ. ಚತುರ್ವೇದಿ ಇದ್ದಾರೆ ಅಲ್ವಾ, ದ್ವಿವೇದಿ ಇದ್ದಾರೆ, ಚತುರ್ವೇದಿ ಇದ್ದಾರೆ, ಉಪಾಧ್ಯಾಯ ಇದ್ದಾರೆ, ಪುರೋಹಿತ್ ಇದ್ದಾರೆ, ಕುಲಕರ್ಣಿ ಇದ್ದಾರೆ. ಇದು ಒಂದು ಸಮುದಾಯ ಸಿಸ್ಟಮೆಟಿಕ್ ಆಗಿ ನಡೆಸಿದ ಪಿತೂರಿ ಅಂತ ಅಂದುಕೊಳ್ಳುವುದಕ್ಕೆ ಬೇಕಾದ ಸಾಕ್ಷ್ಯ ಇಲ್ಲ. ಇವ್ರ ಹೆಸರುಗಳು ಮಾತ್ರ ಇದೆ, ಒಂದೇ ಸಮುದಾಯಕ್ಕೆ, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು ಇವರೆಲ್ಲರೂ ಕೂಡ. ಇವರಿಗೆ ಖುಲಾಸೆ ಆಗಿದ್ದಾರೆ. ಆದ್ರಿಂದ ಈ ನ್ಯಾಯದಾನ ಪ್ರಕ್ರಿಯೆ ಈ ದೇಶದಲ್ಲಿ ಏನ್ ನಡೀತಾ ಇದೆ ಅದನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ ನನಗೆ ಅಂತ ಅನಿಸುತ್ತೆ. ನೋಡಿ, ಇವರ ವಿರುದ್ಧ UAPA, ಭಾರತೀಯ ದಂಡ ಸಂಹಿತೆ ಹಾಗೂ ಶಸ್ತ್ರಾಸ್ತ್ರಗಳ ಕಾಯ್ದೆಯ ವಿವಿಧ ಅವಕಾಶಗಳಡಿ ಪ್ರಕರಣ ದಾಖಲಿಸಲಾಗಿತ್ತು. ಒಟ್ಟು 323 ಸಾಕ್ಷಿಗಳ ಹೇಳಿಕೆ ದಾಖಲಿಸಲಾಗಿತ್ತು. ಈ ಪೈಕಿ 37 ಪ್ರತಿಕೂಲ ಸಾಕ್ಷ್ಯ ನೀಡಿದ್ರು ಈ ಸಾಕ್ಷಿಗಳಲ್ಲಿ. ಸೊ ಮುಂಬೈನಿಂದ 200 ಕಿಲೋಮೀಟರ್ ದೂರದಲ್ಲಿರುವ ಮಾಲೆಗಾಂವ್ ಪಟ್ಟಣದಲ್ಲಿ 2008ರ ಸೆಪ್ಟೆಂಬರ್ 29ರಂದು ದ್ವಿಚಕ್ರ ವಾಹನವೊಂದರಲ್ಲಿ ಇಡಲಾಗಿದ್ದ ಬಾಂಬ್ ಸ್ಫೋಟಗೊಂಡು 6 ಜನ ಮೃತಪಟ್ಟಿದ್ರು. ಇತರ 111 ಮಂದಿ ಗಾಯಗೊಂಡಿದ್ರು. 218ರಲ್ಲಿ ಆರಂಭಗೊಂಡಿದ್ದ ತನಿಖೆ ಕಳೆದ ಏಪ್ರಿಲ್ 19ರಂದು ಮುಕ್ತಾಯಗೊಂಡಿತ್ತು. ಘಟನೆ ನಡೆದು 17 ವರ್ಷಗಳ ನಂತರ ಪ್ರಕರಣದ ಎಲ್ಲ ಆರೋಪಿಗಳು ದೋಷಮುಕ್ತರಾಗಿದ್ದಾರೆ. ಇದರ ಜೊತೆಗೆ ಹಸು ನೀಗಿದವರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು ಬಹುತೇಕ ಎಲ್ಲರೂ ಅಲ್ವಾ. ಆದ್ರಿಂದ ಇದು ಅಲ್ಪಸಂಖ್ಯಾತ ಸಮುದಾಯವನ್ನ ಟಾರ್ಗೆಟ್ ಮಾಡಿ ನಡೆಸಿದ ಸ್ಫೋಟ ಅಂತ ಭಾವಿಸಲಾಗಿತ್ತು.
ಆದ್ರೆ ಈಗ ಹಾಗೆ ಭಾವಿಸುವಂತೇನೂ ಇಲ್ಲ ಅಂತ. ಸೊ ಒಂದು ಪ್ರಾಸಿಕ್ಯೂಷನ್ಗೆ ಒಮ್ಮೆ ಅವ್ರು ಸಾಬೀತು ಪಡಿಸಿಲ್ಲ ಅಂತಂದ್ರೆ, ಇವನು ಕಳ್ಳನಲ್ಲ ಅಂದ್ರೆ ಕಳ್ಳ ಯಾರು ಅಂತ ಹೇಳ್ಬೇಕಾದ್ದು ಪ್ರಾಸಿಕ್ಯೂಷನ್ ಕೆಲಸ. ಅದಕ್ಕೆ ಬೇಕಾದ ತನಿಖೆ ಮಾಡ್ಬೇಕಲ್ವಾ? ಅದಕ್ಕಾದ್ರೂ ನ್ಯಾಯಾಲಯ ಆದೇಶ ನೀಡಿದೆ. TSC ಪ್ರಕರಣದ ಬಗ್ಗೆ 6 ಜನ ಹಸು ನುಗ್ಗಿದ್ದಾರೆ, ಫೈನ್, ರೀ ತನಿಖೆ ಮಾಡಿ, ಇದ್ರ ಹಿಂದಿರುವವರ ಇವರೆಲ್ಲ ಖುಲಾಸೆ ಮಾಡ್ತಿದೀವಿ ನಾವು. ಇವ್ರು ಖುಲಾಸೆ ಮಾಡಿದ್ರಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಬೇಕಿತ್ತಲ್ವಾ? ಆ ಉತ್ತರ ಕೂಡ ಇಲ್ಲಿ ಸಿಗ್ತಾ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸೊ ಅದರ ಜೊತೆಗೆ you see that Pragya Thakur ಅವರು ಅವ್ರು ನೀಡಿದ್ದ ಹೇಳಿಕೆಗಳು ಅವರಿಗೂ ಕ್ಲೀನ್ ಚಿಟ್ಸ್ ಹೋಗಿದೆ. ಸೊ ಇದು ಒಟ್ಟಾರೆಯಾಗಿ ಈ ಪ್ರಕರಣದ ಬಗ್ಗೆ ಏನಿದೆ ಒಂದು ಅಂತಿಮ ತೆರೆ ಬೀಳುವಂತಾಗಿದೆ. ಈ ದೇಶದಲ್ಲಿ 17 ವರ್ಷಗಳ ಹಿಂದೆ ನಡೆದ ಒಂದು ಬಾಂಬ್ ಸ್ಫೋಟ ಪ್ರಕರಣ, ಅದರಲ್ಲಿ ಆರೋಪಿಗಳೆಲ್ಲ ಖುಲಾಸೆ ಆಗ್ತಿದ್ದಾರೆ. ಆದ್ರೆ ಆರೋಪಿಗಳ ಬಾಂಬ್ ಹಾಕಿದವರು ಯಾರು ಅಂತಾರೆ ಗೊತ್ತಾಗಲ್ಲ. UAPA act ಇದಕ್ಕೆ ಅಪ್ಲೈ ಆಗಲ್ಲ ಅಂತ ನ್ಯಾಯಾಲಯ ಹೇಳ್ತಾ ಇದೆ ಈಗ, ಅಲ್ವಾ? ಸೊ ಅದರ ಜೊತೆಗೆ ನೋಡಿ, ಮುಸ್ಲಿಂ ಬಾಹುಳ್ಯವಿರುವ ಮಾಲೆಗಾಂವ್ನಲ್ಲಿ ಬಾಂಬ್ ಸ್ಫೋಟಿಸುವ ಮೂಲಕ ಕೆಲ ಮುಸ್ಲಿಮರು ಭಯೋತ್ಪಾದಕರಂತೆ ಬಿಂಬಿಸಿ ಕೋಮು ಸಂಘರ್ಷ ಉಂಟು ಮಾಡುವ ಉದ್ದೇಶದಿಂದ ಕೆಲವು ಸಂಚುಕೋರರು ಈ ಕೃತ್ಯ ಎಸಗಿದ್ದರು ಎಂದು NIA ಹೇಳಿದೆ. NIA ಪ್ರಕಾರ ಕೋಮು ಗಲಭೆಯನ್ನ ಉಂಟು ಮಾಡುವ ಉದ್ದೇಶದಿಂದ ಮುಸ್ಲಿಂ ಬಾಹುಳ್ಯ ಇರುವ ಪ್ರದೇಶದಲ್ಲಿ ಈ ಸ್ಫೋಟವನ್ನು ಮಾಡಲಾಗಿದೆ. ಹಾಗಿದ್ರೆ ಈ ಸ್ಫೋಟ ಮಾಡುವವರು ಯಾರು, ಮಾಡದವರು ಯಾರು? ಈ ದೇಶದ ಪ್ರಜೆಯಾಗಿ ನಾವು ಹೇಗೆ ಇದು ತಿಳಿದುಕೊಳ್ಳುವ ಹಕ್ಕು ಕೂಡ ನಮಗಿಲ್ವಾ? ಅಲ್ಪಸಂಖ್ಯಾತ ಸಮುದಾಯ ಇರುವ ಪ್ರದೇಶದಲ್ಲಿ ನಡೆದಂತ ಬಾಂಬ್ ಸ್ಫೋಟ. ಆದ್ರೆ ಉಳಿದ ಎಲ್ಲ ಈ ದೇಶದಲ್ಲಿ ಗಡಿಗಳಲ್ಲಿ ನಡೆಯುವ ಬಾಂಬ್ ಸ್ಫೋಟಗಳೇನಿವೆ ಅಲ್ಲಿ ಎಲ್ಲ ಆರೋಪಿಗಳು ಸಿಕ್ಕಾಕತ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಆರೋಪಿಗಳು ಸಿಕ್ಕಾಕ್ತಾ ಇಲ್ಲ, ಎಲ್ಲರೂ ಖುಲಾಸೆ ಆಗುತ್ತೆ. ಇದು ಅಚ್ಚರಿ ಅನ್ಸಲ್ವಾ? ಆಶ್ಚರ್ಯ ಅನ್ಸಲ್ವಾ? ಜೊತೆಗೆ ಆಘಾತನೂ ಆಗಲ್ವಾ? ಯಾಕಂದ್ರೆ ಇಡೀ ನ್ಯಾಯದಾನ ಪ್ರಕ್ರಿಯೆ ಬಗ್ಗೆ ಇದರಿಂದ ಸಂಶಯ ಮೂಡುವಂತೆ ಆಗ್ತಾ ಇದೆ ಅಂತ ಅಲ್ವಾ? 17 ವರ್ಷಗಳ ನಂತರವೂ ಯಾರು ಅಸುನೀಗಿದ್ದಾರೋ ಆ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸುವುದಕ್ಕೆ ನಮ್ಮ ಪ್ರಭುತ್ವಕ್ಕೆ ಸಾಧ್ಯ ಆಗಲ್ಲ ಅಂದ್ರೆ ಇದು ಯಾವ ಸಂದೇಶವನ್ನು ಕೊಡುತ್ತೆ ಅಲ್ವಾ?
ಅಂದ್ರೆ ಇದರ ಹಿಂದಿನ ಉದ್ದೇಶ ಏನಿತ್ತು? NIA ಹೇಳಿದಂತೆ ಆ ಉದ್ದೇಶಕ್ಕಾಗಿ ಮಾಡಿದ್ರೆ ಈ 7 ಜನ ಅಲ್ಲಾದ್ರೆ ಇನ್ಯಾರು ಅನ್ನೋರು ಬೇಕಲ್ವಾ? ಇದಕ್ಕೆ ಉತ್ತರ ಬೇಕೇ ಬೇಕಲ್ವಾ? ಆದ್ರೆ ಆ ಉತ್ತರನೂ ಸಿಗ್ತಾ ಇಲ್ಲ. ಸೊ ಅದರಿಂದ ಈ ಒಂದು 17 ವರ್ಷಗಳ ನಂತರ ಈ ಪ್ರಕರಣ ಇದಾದ ಮೇಲೆ ಬಹಳ ರೀತಿಯ ಹೇಳಿಕೆಗಳು ಪುರೋಹಿತರು, ಕುಲಕರ್ಣಿಯವರು, ಉಪಾಧ್ಯಾಯರು ಎಲ್ಲ ನೀಡ್ತಾ ಇದ್ದಾರೆ. ಸೊ ಇವರ ಹೇಳಿಕೆ ಹೇಗಿದೆ ಅಂತಂದ್ರೆ, ಸೊ ಮೊದಲನೇದಾಗಿ ಈ ಕೇಸರಿ ಭಯೋತ್ಪಾದನೆ ಅನ್ನುವುದೇ ಇಲ್ಲ, ಸುಳ್ಳು ಅಂತೇಳಿ ಅವರು ಡಿನೈ ಮಾಡ್ತಾರೆ. ಆದ್ರೆ ಭಯೋತ್ಪಾದನೆಗೆ ಯಾವುದೇ ಧರ್ಮ ಇಲ್ಲ ಅಂತ ಹೇಳುವ ಮೂಲಕ ಇಂಡೈರೆಕ್ಟ್ಲಿ ಸೊ ಕೇಸರಿ ಭಯೋತ್ಪಾದನೆ ಕೂಡ ನಡೆದಿರಬಹುದು ಅನ್ನುವ ಒಂದು ಮೆಸೇಜ್ ಅನ್ನ, ಸಂದೇಶವನ್ನು ನ್ಯಾಯಾಲಯ ಕೊಟ್ಟಿದೆ. ಆದ್ರೆ ಇವರು ಮಾಡಿದ್ದಾರೆ ಅನ್ನುವುದಕ್ಕೆ ಸಾಕ್ಷ್ಯ ಇಲ್ಲ, ಕೇವಲ ಸಂದೇಶ. ಆದ್ರಿಂದ ಪ್ರಾಸಿಕ್ಯೂಷನ್ ಎಲ್ಲೋ ಉದ್ದೇಶಪೂರ್ವಕವಾಗಿ ಯಾವುದೋ ಉದ್ದೇಶದಿಂದ ಯಾವುದೋ ಸಂದೇಶವನ್ನು ಪಡೆದು ಸೊ ಸಾಕ್ಷ್ಯಗಳನ್ನ ದುರ್ಬಲಪಡಿಸ್ತಾ, ಸಂದೇಹಗಳನ್ನ ಸಾಬೀತುಪಡಿಸಿ, ಸಂದೇಹಗಳನ್ನ ಸತ್ಯವನ್ನಾಗಿ ಪರಿವರ್ತಿಸೋ ರೀತಿಯಲ್ಲಿ ಕೆಲಸನೇ ಮಾಡಿಲ್ವಾ? ಇಂತಹ ಪ್ರಶ್ನೆಗಳು ಕೇಳ್ಬಾರ್ದು. ಇದಕ್ಕೆ ನಾವ್ಯಾರು ಉತ್ತರ ಕೊಡೋಕೆ ಸಾಧ್ಯ ಇಲ್ಲ. ಆದ್ರೆ ಭಾರತದ ಇತಿಹಾಸದಲ್ಲಿ ಇಂತಹ ಒಂದು ಬಾಂಬ್ ಸ್ಫೋಟ ಘಟನೆಗೆ ಕಾರಣರು ಯಾರು ಅನ್ನುವುದೇ ಗೊತ್ತಾಗಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಅಚ್ಚರಿ ಇನ್ಯಾವುದೂ ಇಲ್ಲ. ಆಶ್ಚರ್ಯ, ಆಘಾತ ಎರಡೂ ಆಗುತ್ತೆ. ಅದರಿಂದ ಇದ್ರ ಬಗ್ಗೆ ಇನ್ನೇನು ಹೇಳ್ಬೇಕು ಅನ್ನೋದು ಕೂಡ ನನಗೆ ಅರ್ಥ ಆಗ್ತಿಲ್ಲ. It's was really shocking ಈ ತೀರ್ಪು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರೋಣ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.